ಜೆಪ್ಪುವಿನಿಂದ ಉಳ್ಳಾಲಕ್ಕೆ ಅಳವಡಿಸಿದ ಭೂಗತ ಕೇಬಲ್ ಹಾಗೂ ಉನ್ನತೀಕರಿಸಿದ ಪರಿವರ್ತಕ ವ್ಯವಸ್ಥೆಗೆ ರಾಜ್ಯ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಶನಿವಾರ ಚೆಂಬುಗುಡ್ಡೆಯ ಮೆಸ್ಕಾಂ ಕಚೇರಿ ವಠಾರದಲ್ಲಿ ತಂತ್ರಜ್ಞರ ಜೊತೆಯಲ್ಲಿ ಪರೀಕ್ಷಾರ್ಥ ಚಾಲನೆಯನ್ನ ನೀಡಿದ್ರು. ನೂರ ಹತ್ತು ಬಾರ್ ಮೂವತ್ತ ಮೂರು ಬಾರ್ ಹನ್ನೊಂದು ಕೆವಿ ಜೆಪ್ಪು ಉಪಕೇಂದ್ರದಿಂದ ಮೂವತ್ತ ಮೂರು ಬಾರ್ ಹನ್ನೊಂದು ಕೆವಿ ತೊಕ್ಕೊಟ್ಟು ಮೆಸ್ಕಾಂ ಉಪಕೇಂದ್ರಕ್ಕೆ ಸುಮಾರು ಐದು ಪಾಯಿಂಟ್ ಎಪ್ಪತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಅಳವಡಿಸಿರುವ ಮೂವತ್ತ ಮೂರು ಕೆವಿ ಭೂಗತ ಕೇಬಲ್ ಮತ್ತು ಹನ್ನೆರಡು ಪಾಯಿಂಟ್ ಐದು ಎಂವಿಎ ಅಳವಡಿಸುವ ಕಾಮಗಾರಿ ಮತ್ತು ಒಂದು ಪಾಯಿಂಟ್ ಐವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ತೊಕ್ಕೊಟ್ಟು ಉಪಕೇಂದ್ರದಲ್ಲಿರುವ ಐದು ಎಂವಿಎ ಸಾಮರ್ಥ್ಯದ ಶಕ್ತಿ ಪರಿವರ್ತಕದ ಪರೀಕ್ಷಾರ್ಥ ಚಾಲನೆ ನೀಡಿದ ಬಳಿಕ ಮಾತನಾಡಿದ ಅವರು, ಪ್ರಸ್ತುತ ಕಾಲಘಟ್ಟದಲ್ಲಿ ಜೀವನವಾಗಲಿ ಅಥವಾ ಅಭಿವೃದ್ಧಿಯಾಗಲಿ ರಸ್ತೆ ನೀರಿಲ್ಲದೆ ಕೊಂಚ ಮಟ್ಟಿಗೆ ಸಾಗಬಹುದು, ಸುಧಾರಿಸಿಕೊಳ್ಳಬಹುದು. ಆದರೆ ವಿದ್ಯುತ್ ಇಲ್ಲದೆ ಬದುಕು ಅಭಿವೃದ್ಧಿ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದರು. ಮೆಸ್ಕಾಂಗೆ ಅಳವಡಿಸಲಾದ ನೂತನ ವ್ಯವಸ್ಥೆಯಿಂದ ಈಗ ದುಪ್ಪಟ್ಟು ಶಕ್ತಿಯನ್ನ ಬಳಕೆ ಮಾಡುವ, ಶೇಖರಣೆ ಮಾಡುವ ಅವಕಾಶ ಬಂದಿದೆ. ಜೊತೆಗೆ ಲೋಡ್ ಶೆಡ್ಡಿಂಗ್ ಸಮಸ್ಯೆ ಇರೋದಿಲ್ಲ. ಕೊಣಾಜೆ ಭಾಗದಲ್ಲಿ ಸಮಸ್ಯೆ ಆದರೆ ಜೆಪ್ಪು ಭಾಗದಿಂದ ವಿದ್ಯುತ್ ಪಡೆದುಕೊಳ್ಳಲು ಸಾಧ್ಯ ಎಂದು ಹೇಳಿದರು.
ಎಲ್ಲಕ್ಕಿಂತಲೂ ಒಂದು ಪ್ರದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಅದು ವಿದ್ಯುತ್ ಪವರ್ ವೆರಿ ಇಂಪಾರ್ಟೆಂಟ್. ನಿಮಗೆ ರೋಡ್ ಇಲ್ಲದೆ ಬದುಕಬಹುದು, ನೀರಿಲ್ಲದೆ ನೀವು ಅಡ್ಜಸ್ಟ್ ಮಾಡಬಹುದು, ನಿಮಗೆ ಕರೆಂಟ್ ಇಲ್ಲದೆ ಏನು ಕೂಡ ಮಾಡಲಿಕ್ಕೆ ಆಗುದಿಲ್ಲ. ಇಡೀ ಅಭಿವೃದ್ಧಿಯ ಮೂಲ ಮಂತ್ರವೇ ಅದು ದೊಡ್ಡ ಶಕ್ತಿ, ಫೌಂಡೇಶನ್ ಯಾವ್ದು ಅಂತ ಹೇಳಿದ್ರೆ ಅದು ಪವರ್ ಅಂತ ಹೇಳಲಿಕ್ಕೆ, ವಿದ್ಯುತ್ ಶಕ್ತಿ ಅದು ಮುಖ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇಲ್ಲಿ ಯಾರೇ ಇಂಡಸ್ಟ್ರಿ ಬರಲಿ, ಯಾರೇ ಫ್ಲಾಟ್ ಕಟ್ಕೊಂಡು ಬರಲಿ, ಯಾರು ಅವ್ನು ಫಸ್ಟ್ ನೋಡೋದು ಇಲ್ಲಿ ಕರೆಂಟ್ ಸರಿಯಾಗಿ ಉಂಟಾ ಅಂತ. ಯಾಕೆ ಅವನಲ್ಲಿ ಫ್ಯಾಕ್ಟ್ರಿ ಆಗಿ ಇವನಿಗೆ ಕರೆಂಟ್ ಇಲ್ಲದಿದ್ದು ಹಾಕಿದ್ರೆ ಲಾಸ್ ಆಗ್ಲಿಕ್ಕೆ ಅಂತ ತಯಾರಿರುವುದಿಲ್ಲ. ಆದ ಕಾರಣ ಯಾವುದೊಂದು ಪ್ರದೇಶ ಅಭಿವೃದ್ಧಿ ಆಗ್ಲಿಕ್ಕೆ ನಿಮಗೆ ರೋಡು ಇನ್ನಿತರ ಮೂಲಭೂತ ಸೌಕರ್ಯದಿಂದ ಹೆಚ್ಚಿನ ದೊಡ್ಡ ಮಹತ್ವ ಯಾವುದು ಅಂತ ಹೇಳಿದ್ರೆ ಅದು ಕರೆಂಟಿಗೆ. ಅದು ನಮ್ಗೆ ಅದು ಗತ ಮಾಹಿತಿ ಮತ್ತು ಅದರ ಮಹತ್ವ ನಮಗೆ ಗೊತ್ತಾಗುದಿಲ್ಲ, ಅದು ಮುಟ್ಟಿದಾಗ ಮಾತ್ರ ಗೊತ್ತಾಗುದು ಏನಾಗ್ತದೆ ಅಂತ ಹೇಳಿಕೊಂಡು. ಅದರ ಮಹತ್ವ ಅಭಿವೃದ್ಧಿಯಲ್ಲಿ ಅಷ್ಟು ಇವತ್ತು ಇದೆ. ಯಾವುದೇ ಒಂದು ಕಾರಣ ಕೂಡ ಉಳ್ಳಾಲ ಕ್ಷೇತ್ರ ಜನಸಾಮಾನ್ಯರಿಗೆ ಅದು ಈಗಿದ್ದವರಿಗೆ ಇನ್ನು ಹತ್ತು ಹದಿನೈದು ವರ್ಷ ಹೋದರೂ ಕೂಡ ಎಷ್ಟೇ ಡೆವಲಪ್ ಆದರೂ ಕೂಡ ಪವರ್ ಕಟ್, ಲೋಡ್ ಶೆಡ್ಡಿಂಗ್ ಆಗದ ರೀತಿ ನೋಡುವ ಜವಾಬ್ದಾರಿ ಅದು ನಮ್ಮ ಇವತ್ತು ಜವಾಬ್ದಾರಿ. ಅದಕ್ಕಾಗಿ ಬೇಕಾಗಿ ಇದನ್ನೆಲ್ಲ ನಾವಿವತ್ತು ಮಾಡಿಕೊಂಡು ನಾವಿವತ್ತು ಬಂದಿದ್ದೇವೆ. ಆದ ಈ ಒಂದು ಕೆಲಸ ಕಾರ್ಯಗಳ ಆದ ಕಾರಣ ಮುಂದಿನ ದಿನಗಳಲ್ಲಿ ಅಂಥದ್ದು ಯಾವುದೇ ಲೋಡ್ ಶೆಡ್ಡಿಂಗ್ ಬೇರೆ ಲೋಡ್ ಶೆಡ್ಡಿಂಗ್ ಬೇರೆ ಪ್ರದೇಶ ಆದರೂ ಕೂಡ ನಮ್ಮ ಪ್ರದೇಶದಲ್ಲಿ ಅದು ಲೋಡ್ ಶೆಡ್ಡಿಂಗ್ ಆಗಲಿಕ್ಕೆ ಅವಕಾಶಗಳು ಬಹಳಷ್ಟು ಕಡಿಮೆ. ಕೆಲವೊಮ್ಮೆ ಟೆಕ್ನಿಕಲ್ ರೀಸನ್ ಅಥವಾ ಮಳೆಗಾಲದಲ್ಲಿ ಕೆಲವು ಸಮಸ್ಯೆ ಆಗ್ತಿಲ್ಲ ಅಂತ ಹೇಳಿಕ್ಕೆ ಆಗುದಿಲ್ಲ. ಅದಕ್ಕಾಗಿ ನಾವು ಬೇರೆ ಬೇರೆ ಕಡೆ ಇವತ್ತು ಸಬ್ ಸೆಕ್ಷನ್ ಆಫೀಸ್ ಅನ್ನು ಕೂಡ ಇವತ್ತು ಓಪನ್ ಮಾಡಿದ್ದೇವೆ. ಅದು ಕೊಣಾಜೆಯಲ್ಲಿ ಒಂದು ಸಪರೇಟ್ ಮಾಡಿದ್ದೇವೆ, ಕಿನ್ಯ ಮೂರು ಮೂರು ಗ್ರಾಮಕ್ಕೆ ಸೇರಿಕೊಂಡು ಮಾಡಿದ್ದೇವೆ, ಬೊಳ್ಳಿಯಾರ್ನಲ್ಲಿ. ಯಾಕೆ ನಾವು ಬೇರೆ ಬೇರೆ ಅಲ್ಲಿ ಸಿಬ್ಬಂದಿಗಳು ವಾಹನಗಳು ಹೆಚ್ಚಿನ ಸಂಖ್ಯೆ ನಮಗೆ ಲಭ್ಯವಾದಾಗ ಸ್ಥಳೀಯ ಮಟ್ಟದ ಸಮಸ್ಯೆ ಆದಾಗ ತಕ್ಷಣ ಅದನ್ನು ರಿಪೇರಿ ಮಾಡಲಿಕ್ಕೆ ನಮಗೆ ಜನಸಾಮಾನ್ಯ ಮೂಲಭೂತ ಅಲ್ಲಿ ವ್ಯವಸ್ಥೆಗಳು ಮತ್ತು ಅಲ್ಲಿ ಸಲಕರಣೆಗಳು ನಮಗೆ ಇಮಿಡಿಯೇಟ್ ಸಿಗ್ತದೆ ಎಂಬ ಉದ್ದೇಶದಿಂದ ಈ ಒಂದು ಸಬ್ಸೆಕ್ಷನ್ ಕೂಡ ಇವತ್ತು ಓಪನ್ ಮಾಡಿದಂತ ಒಂದು ವಿಚಾರ ಇವತ್ತು ಆಗುವಂಥದ್ದು.
ದೇರಳಕಟ್ಟೆ ಅಭಿವೃದ್ಧಿ ಹೊಂದುತ್ತಿರುವ ಪ್ರದೇಶವೆಂದು ಅಲ್ಲಿಗೂ ಭೂಗತ ಕೇಬಲ್ ಅಳವಡಿಸುವ ಕಾರ್ಯ ನಡೆದಿದೆ. ಜಿಲ್ಲೆಯ ಕೇವಲ ಮಂಗಳೂರು ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಇನ್ನೂರ ಐವತ್ತರಿಂದ ಇನ್ನೂರ ಅರವತ್ತು ಕೋಟಿ ರೂಪಾಯಿ ಮೊತ್ತದಲ್ಲಿ ವಿದ್ಯುತ್ ಸಂಬಂಧಿತ ಕಾಮಗಾರಿ ನಡೆಸಲಾಗಿದೆ. ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಯೋಜನೆ ಹಾಕಿಕೊಳ್ಳಲಾಗಿದ್ದು, ಬೋಳಾರದಿಂದ ಕೋಟೆಪುರಕ್ಕೆ ಬಹುಕೋಟಿ ಮೊತ್ತದ ವೆಚ್ಚದಲ್ಲಿ ಸೇತುವೆ ನಿರ್ಮಾಣ ಆಗಲಿದೆ ಎಂದು ನುಡಿದರು. ಒಂದು ಸಮಾಜ ಒಡೆಯಲು ಹೆಚ್ಚು ಸಮಯ ಬೇಡ, ಆದರೆ ಉತ್ತಮ ಸಮಾಜ ಕಟ್ಟಲು ಶ್ರಮಿಸಬೇಕು. ಸಂಪತ್ತು ಹೆಚ್ಚಿಸಲು ಶ್ರಮಿಸಿದಂತೆ ಸ್ವಾಸ್ಥ್ಯ ಸಮಾಜ ಕಟ್ಟಲು ಶ್ರಮಿಸಿ. ನಮಗೆ ಸರ್ವಧರ್ಮದವರು ಜೊತೆಯಲ್ಲೇ ಬಾಳಿ ಬದುಕುವ ಸುಂದರ ಪರಿಸರ, ಸುಂದರ ಸಮಾಜ ಬೇಕು. ಅದನ್ನ ಶಾಸಕನಿಂದ ಮಾಡಲು ಸಾಧ್ಯವಿಲ್ಲ, ನೀವೇ ರೂಪಿಸಬೇಕು ಎಂದು ವಿನಂತಿಸಿದ್ರು.
ನಾವು ಕೊಣಾಜೆಯಿಂದ, ದೇರ್ಲಕಟ್ಟೆಯಿಂದ ಕೊಣಾಜೆಯಿಂದ ಮೂರು ಕಡೆಗೆ ಹೋಗ್ತಾ ಇದ್ವು ಕರೆಂಟ್. ದೇರ್ಲಕಟ್ಟೆಗೆ, ಕೋಟೆಕಾರಿಗೆ, ಇನ್ನೊಂದು ಕಡೆಗೆ. ಏನಾದ್ರು ಒಂದು ಕಡೆ ಪ್ರಾಬ್ಲಮ್ ಆದ್ರೆ ಮೂರು ಕಡೆ ಕೂಡ ಪ್ರಾಬ್ಲಮ್ ಆಗ್ತಿತ್ತು. ಇದು ದೇರ್ಲಕಟ್ಟೆ ಅಭಿವೃದ್ಧಿ ಆಗುವಂತ ಪ್ರದೇಶ ಅಂತ ಹೇಳಿಕೊಂಡು ದೇರ್ಲಕಟ್ಟೆಗೆ ಸಪರೇಟ್ ಅಂಡರ್ಗ್ರೌಂಡ್ ಕೇಬಲ್ ಕನೆಕ್ಷನ್ ಎಂಟು ಕೋಟಿ ರೂಪಾಯಿ ಮಾಡಿ, ಇನ್ನು ಅಲ್ಲಿ ಪ್ರಾಬ್ಲಮ್ ಬೇರೆ ಕಡೆ ಪ್ರಾಬ್ಲಮ್ ಆದ್ರೂ ಕೂಡ ನಮ್ಮ ದೇರ್ಲಕಟ್ಟೆಗೆ ಯಾವುದೇ ಒಂದು ಸಮಸ್ಯೆ ಆಗದ ರೀತಿಯಲ್ಲಿ ಕೂಡ ಇವತ್ತು ಆ ಕೆಲಸ ಕೂಡ ಇವತ್ತು ಪೂರ್ಣ ಇವತ್ತು ಗೊಂಡಿದೆ. ನನ್ನ ಕ್ಷೇತ್ರದ ಸಂಪೂ ಸರ್ವತೋಮುಖ ಅಭಿವೃದ್ಧಿ ಯಾವುದು ಅಂತ ಹೇಳಿದ್ರೆ, ಇಷ್ಟು ಹೇಳಿದ ಕೆಲಸಗಳು ಮಾತ್ರ ಅಭಿವೃದ್ಧಿ ಅಲ್ಲ. ನನ್ನ ಕ್ಷೇತ್ರದ ಕನಸಿನ ಅಭಿವೃದ್ಧಿ ಅಂತ ಹೇಳಿದ್ರೆ ನಾವೇನು ಇಷ್ಟು ಹೇಳಿದ್ದೇವೆ ಅದು ಮಾತ್ರ ಅಭಿವೃದ್ಧಿ ಅಲ್ಲ. ನಮ್ಮ ಕ್ಷೇತ್ರದ ನಿಜವಾದ ಅಭಿವೃದ್ಧಿ ಯಾವಾಗ ಅಂತ ಹೇಳಿದ್ರೆ, ನಮ್ಮ ಕ್ಷೇತ್ರದ ಮುಖ್ಯ ರಸ್ತೆಯಲ್ಲಿ ಒಬ್ಬ ಹಿಂದೂ ಸೋದರ ಮಕ್ಕಳು, ಕ್ರಿಶ್ಚಿಯನ್ ಸೋದರ ಮಕ್ಕಳು, ಮುಸ್ಲಿಂ ಸೋದರ ಮಕ್ಕಳು, ಬಡವರ ಮಕ್ಕಳು, ಶ್ರೀಮಂತರ ಮಕ್ಕಳು ಕೈ ಕೈ ಹಿಡಿದು ಚೆನ್ನಾಗಿ ಸಂತೋಷದ ನೆಮ್ಮದಿನ ಓಡಾಡುವಂತ ಪ್ರವಾಸ ಇದೆಯಲ್ಲ, ಅದು ನಮಗೆ ಮುಖ್ಯ ಅಭಿವೃದ್ಧಿ. ಅದು ನನ್ನಿಂದ ಮಾತ್ರ ಆಗುವಂಥದ್ದಲ್ಲ, ಅದು ನಿಮ್ಮ ಪ್ರತಿಯೊಬ್ಬರನ್ನು ಕೂಡ ನೀವು ಆಗ್ಬೇಕು. ನಿಮ್ಮ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ನಿಮ್ಮ ಮನೆಯ ಪಕ್ಕದಲ್ಲಿ, ನಿಮ್ಮ ನಿಮ್ಮ ಊರಿನಲ್ಲಿ ನೀವು ಸೌಹಾರ್ದತೆಗೆ ಹೆಚ್ಚಿನ ಒತ್ತನ್ನು ಕೊಡುವಂತ ಕೆಲಸ ನೀವು ಆಗ್ಬೇಕು. ಕೆಲವರು ಸಮಾಜವನ್ನು ವಿಭಾಗ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ನೀವು ಸಮಾಜವನ್ನು ಕಟ್ಟುವಂತ ರಾಯಭಾರಿ ಆಗ್ಬೇಕು. ಸಮಾಜವನ್ನು ಕಟ್ಟಲಿ ಬಿಗ ಸಮಾಜವನ್ನು ಬಿಗ ಮಾಡ್ಲಿಕ್ಕೆ ಒಬ್ಬರಿಗೆ ಸಾಕು, ಕಷ್ಟ ಇಲ್ಲ ಬೇರೆ ಮಾಡ್ಲಿಕ್ಕೆ. ಸಮಾಜವನ್ನು ಕಟ್ಟಬೇಕಾದ್ರೆ ಒಬ್ಬನ ಏನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಎಂ ಎಲ್ ಇಂದಲ್ಲ, ಒಬ್ಬ ಎಂ ಪಿ ಇಂದಲ್ಲ, ಒಬ್ಬ ಅಧಿಕಾರಿಯಿಂದಲ್ಲ ಏನು ಕೂಡ ಮಾಡ್ಲಿಕ್ಕೆ. ಸಮಾಜ ಕಟ್ಟಬೇಕಾದ್ರೆ ನೀವು ಪ್ರತಿಯೊಬ್ಬರು ಕಟ್ಟಬೇಕಾಗ್ತದೆ. ಆ ಇದರಲ್ಲಿ ಬಾಂಬೆಯನ್ನು ಕಟ್ಟಲಿಕ್ಕೆ ಎಷ್ಟೋ ವರ್ಷ ಆಯ್ತು, ಬಾಂಬೆ ಅರ್ಧ ಗಂಟೆ ಮಾಡಿಬಿಟ್ಟು ಹೋದವನು ಇದರಲ್ಲಿ. ಹಾಗೆ ಸಮಾಜವನ್ನು ಸೌಹಾರ್ದ ಸಮಾಜ ಕಟ್ಟಲಿಕ್ಕೆ ಅಷ್ಟು ಸಮಯ ಇದೆ. ಪ್ರತಿಯೊಬ್ಬರು ಕೂಡ ನೀವು ಅದರಲ್ಲಿ ಭಾಗಿಯಾಗಿ ನಿಮ್ಮ ಉದ್ದೇಶವೇ ನಾವು ಸಮಾಜ ನಿಮ್ಮ ನಿಮ್ಮ ಊರಲ್ಲಿ, ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಎಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವನ್ನು ಸನ್ಮಿತ ಎಲ್ಲ ಕೂಡ ಒಗ್ಗೂಡಿಸಿಕೊಂಡು ಹೋಗುವಂತ ಮನವು ಪ್ರತಿಯೊಬ್ಬರಿಗೂ ಕೂಡ ಬರಬೇಕು. ಅದು ಕೆಲಸ ಆಗ್ಬೇಕಾಗ್ತದೆ. ಅದು ನಮ್ಮ ಮುಖ್ಯ. ಅಂತ ಸಮಾಜನ ಕಟ್ಟುವಂತ ರಾಯಭಾರಿಗಳು ನೀವೆಲ್ಲ ಆಗ್ಬೇಕಂತ ನಾನು ಹೇಳಲಿಕ್ಕೆ ನಿಮ್ಗೆ ನಾನು ಇವತ್ತು ಬಯಸ್ತೇನೆ.
ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಮಾತನಾಡಿದರು. ಹಾಗೆಯೇ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಲ್ಯಾರ್, ಉಳ್ಳಾಲ ನಗರಸಭೆ ಅಧ್ಯಕ್ಷೆ ಶಶಿಕಲಾ, ಪೌರಾಯುಕ್ತ ಮಥುಡಿ, ಗ್ಯಾರಂಟಿ ಅನುಷ್ಠಾನ ಯೋಜನೆಯ ಸಂಚಾಲಕ ರಫೀಕ್ ಅಂಬ್ಲಮೊಗರು, ಆಯುಬ್ ಮಂಚಿಲ, ಮೊಹಮ್ಮದ್ ಮೋನು, ಬಾಜಿಲ್ ಡಿಸೋಜ, ದಿನೇಶ್ ರೈ, ಹರ್ಷರಾಜ ಮುದ್ಯ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಸುದರ್ಶನ್ ಅಂಬ್ಲಮೊಗರು, ಸುರೇಖಾ ಚಂದ್ರಹಾಸ್, ಮಂಜನಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸರೋಜಿನಿ, ಮುಖಂಡರಾದ ಮನ್ಸೂರ್ ಮಂಚಿಲ, ಟಿಎಸ್ ಅಬ್ದುಲ್ಲಾ, ಮುಖ್ಯ ಇಂಜಿನಿಯರ್ ರವಿಕಾಂತ್ ಕಾಮತ್, ಕಾರ್ಯನಿರ್ವಾಹಕ ಇಂಜಿನಿಯರ್ ಲೋಹಿತ್ ಬಿಎಸ್, ಸಹಾಯಕ ಇಂಜಿನಿಯರ್ಗಳಾದ ರಾಜೇಶ್ ಶೆಟ್ಟಿ, ನಿತೇಶ್ ಹೊಸಗದ್ದೆ, ಮಿಥುನ್ ಹಾಗೂ ವಿನೋದ್ ಉಪಸ್ಥಿತರಿದ್ದರು. ಬಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ದಯಾನಂದ ಪ್ರಾಸ್ತಾವಿಕ ಮಾತನಾಡಿದರು.
ಆ, ಉಳ್ಳಾಲ ನಗರಸಭಾ ವ್ಯಾಪ್ತಿ ಸೋಮೇಶ್ವರ ಕೋಟೆಕಾರ್ ಪರಿಸರಕ್ಕೆ ನಮ್ಮ ತೊಕ್ಕೊಟ್ಟಿನಲ್ಲಿ ಇರುವಂತಹ ಈಗ ತಾನೇ ಸನ್ಮಾನ್ಯ ಯು ಟಿ ಖಾದರ್ ಸರ್ ವಿಸಿಟ್ ಆ, ಭೇಟಿ ನೀಡಿರುವಂತಹ ಉಪಕೇಂದ್ರದಿಂದ ವಿದ್ಯುತ್ ಸರಬರಾಜನ್ನು ಮಾಡಲಾಗ್ತಾ ಇತ್ತು. ಇಲ್ಲಿ ಫೈವ್ ಎಮ್ ಇಯ ಎರಡು ಟ್ರಾನ್ಸ್ಫಾರ್ಮರ್ಗಳು ಅಂದರೆ ಹತ್ತು ಮೆಗಾವ್ಯಾಟಷ್ಟು ಪವರನ್ನು ಮಾತ್ರ ನಮಗೆ ವಿತರಣೆ ಮಾಡಲಿಕ್ಕೆ ಸಾಮರ್ಥ್ಯವನ್ನು ಹೊಂದಿತ್ತು. ಈ ಒಂದು ಗ್ರಾಹಕರ ಬೆಳೆಯುತ್ತಿರುವ ಗ್ರಾಹಕರು ಮತ್ತು ಬೇಡಿಕೆಗೆ ಅನುಸಾರವಾಗಿ ಉಳ್ಳಾಲ ಪರಿಸರದಲ್ಲಿ ಮೂಲಭೂತ ಅಭಿವೃದ್ಧಿಯನ್ನು ಮಾಡುವ ನಿಟ್ಟಿನಲ್ಲಿ ಸನ್ಮಾನ್ಯ ಯು ಟಿ ಖಾದರ್ ಸರ್ ಅವರ ಮಾರ್ಗದರ್ಶನದಂತೆ ಈಗಾಗಲೇ ನಾವು ಒಂದು ಫೈವ್ ಎಮ್ ಎ ಟ್ರಾನ್ಸ್ಫಾರ್ಮರನ್ನು ಬದಲಾವಣೆ ಮಾಡಿ ಹನ್ನೆರಡು ಪಾಯಿಂಟ್ ಐದು ಮೆಗಾವ್ಯಾಟ್ ಸಾಮರ್ಥ್ಯದ ಪರಿವರ್ತಕವನ್ನು ಅಳವಡಿಸಲಾಗಿದೆ. ಇದರಿಂದ ಪರಿಸರದ ಜನರಿಗೆ ಆಡಳಿತ ಆಡಳಿತ ಅಡಚಣೆ ರಹಿತ ವಿದ್ಯುತ್ ಹಾಗೂ ನಿರಂತರವಾದ ವಿದ್ಯುತ್ತನ್ನು ಸರಬರಾಜು ನಿಟ್ಟಿನಲ್ಲಿ ಅನುಕೂಲಕರ ಆಗಲಿದೆ.